ಹೇಳ ರಮೇಶ, ಏನಾತು? ಏನ್ ಮಾಡಿದ್ಲಿಕಿ? ಇತ್ಲಗರ ಬಾರ ಯವ್ವ ಇಲ್ಲಿ. ಸಂಗೀತ, ಬಾ ಇತ್ಲ ಬಾ ಇಲ್ಲಿ.
ಕರಿತಾಳಲ್ಲ ಅವ್ವ, ಬಾಯ್ ಕಡಿಗೆ.
ಏನಾತ ಸಂಗೀತ, ಎದಕ್ಕೆ ಅಷ್ಟು ರೊಚ್ಚಿಗೆದ್ದನವ? ಏನಾತ?
ತಡಿಬೇವ್ವ, ಅಪ್ಪ ರಮೇಶ ಬರ್ಲಿ ತಡಿ ಯವ್ವ.
ಬಂದ ಬಿಟ್ಟು ನೋಡ್ ರಮೇಶ.
ಓ.
ಆರಾಮದೀರಪ್ಪ ನಾಗರಾಜ? ಅವ್ವಾರ ಆರಾಮದಾರ?
ಹ್ಞೂ ರೀ ಅಮ್ಮರ, ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ? ಯಾವಾಗ ಬಂದ್ರಿ?
ಹ್ಮ್, ನಾವ್ ಆರಾಮದೀವಪ್ಪ, ಈಗ ಬಂದ್ವಿ. ಅದ ನಿಮ್ಮ ಅವ್ವರಿಗೆ ಏನೋ ನೆಗಡಿ ಕೆಮ್ಮ ಆಗೈತಂತ ಮಕ್ಕೊಂಡ್ರಂತ ಬಂದ್ರಪ್ಪ.
ಹಾಂ, ಹ್ಞೂ ರೀ, ಅವು ಹಾಗ ನೀರು ಚೇಂಜ್ ಆಕಾವಲ್ರಿ, ಹಂಗಾಗಿ.
ಏ ಸುರೇಶ, ಆ ಕುರ್ಚಿ ತೊಂಬೋಗಲ್ಲ, ಒಂದು ಕುರ್ಚಿ ಹಾಕ ಅವಂಗ ನಾಗರಾಜ್ಗ. ಇವ ಎಲ್ಲದನಪ್ಪ ರಮೇಶ್, ಬರ್ಲಿಲ್ಲನ?
ಬಂದಿರ್ರಿ ಅತ್ತಿಯರ. ಬೈಕ್ನ ಹಿಂದೆ ನೆಳ್ಳಿ ನಿಲ್ಲಿಸಿ ಬರ್ತೀನಿ ಅಂತಂದು ಹೋಗ್ಯಾರ್ರಿ ಗಾಡಿನ.
ಯಾಕಾಗಲ್ಲ, ಕುಂದ್ರ.
ಓ ಅಣ್ಣ, ಯಾವಾಗ ಬಂದಿ? ಈಗ ಬಂದಿನ್ ಬಾಲೆ, ಒಂದು ಕುರ್ಚಿ ತರ ಬಾ ಅಲ್ಲಿ. ಹ್ಞೂ ಹ್ಞೂ ಆತ, ತರ್ತೀನಿ. ಯಾಕೆ, ಏನಾತು? ಯಾಕೆ ಅಷ್ಟು ಸಿಟ್ಟಿಗೆದ್ದಿ? ಅಮ್ಮರ, ಯಾವಾಗ ಬಂದಿರಿ? ಆರಾಮದಿರಲ್ರಿ? ನೀವ್ಯಾವ ಬಂದ್ರಿ ಮಾವರ?
ಹ್ಞೂನಪ್ಪ ರಮೇಶ, ನಾ ಆರಾಮದಿ ನೋಡ. ನೀವ್ ಆರಾಮದಿರ? ಯಾಕ ಹೊರಗೆ ಬರುವಳಲ್ಲಪ್ಪ ನೀನ್ ಏಂತಿ?
ಮಕ್ಕೊಂಡಳ ಏನ್ರಿ? ಮಧ್ಯಾಹ್ನ ಆಕಿ ಒಂದಿಟ್ಟು ಅವು ಗುಳಿಗೆ ತೊಗೊಂತಾಳಲ್ರಿ, ಅವು ಒಂದಿಷ್ಟು ಐರನ್ ಅವು ಇವು ಕೊಟ್ಟಾರಿ ಡಾಕ್ಟ್ರ್, ಅದಕ್ಕೆ ನಿದ್ದೆ ಹೊಡಿತಾಳ್ರಿ ಆಕಿ.
ಹೌದಾ? ಅದ ಆಕಿ ಹೋದ್ಲ ಪುಟ್ಟಕ್ಕ ಕರ್ಕೊಂಬರಕ, ಇಟತ್ತಾದ್ರೂ ಬರ್ಲಿಲ್ಲಲ್ಲ ಅದಕ್ಕ. ದೊಡ್ಡವರ, ಯಾವ ಬಂದ್ರಿ? ಆರಾಮದಿರಿ? ಆರಾಮದಿರಿ? ಅತ್ತಿಗೆಮ್ಮರ ಆರಾಮದಾರ್ರಿ? ಮಕ್ಕಳು ಅವರು ಎಲ್ಲ ಆರಾಮದಾರನ್ರಿ? ಏ, ನಾವೆಲ್ಲಾರು ಆರಾಮದೀವವ, ಈಗ ಬಂದೀವಿ ನೋಡು. ಆಕೆ ಎಲ್ಲದಳ ಪುಟ್ಟವ? ಓಡಿ ಬಂದ್ಲು. ಹ್ಞೂ ರೀ, ಬಂದು ಹೇಳಿದಿಲ್ರಿ ಹಿಂಗ ಎಲ್ಲಾರು ಬಂದೀವಿ ನಾವು ಅಂತಂದು. ಅದಕ್ಕ ಒಂದಿಟ್ಟು ಚಾ ಮಾಡಕ್ಕಿಟ್ಟು ಬಂದಿನ್ರಿ. ನೀರು ತರ್ತೀನಿ ತಡ್ರಿ, ಕುಂದ್ರಿ. ಯವ್ವ, ಏನು ಬೇಡವ, ಯಾ ನೀರು ಬೇಡ, ಏನು ಬೇಡ. ನೀ ಬಾ ಇಲ್ಲಿ, ನೀ ಮೊದ್ಲ ಬಸರಿದ್ದಕ್ಕಿ, ಕುಂದ್ರ ಬಾ.
ಏನ್ ಬ್ಯಾಡ ತಂಗಿ, ಏನು ಬ್ಯಾಡ್ತೋ.
ರೀ, ನೀವ್ ಯಾವಾಗ ಬಂದ್ರಿ? ನಿಮಗೆ ಕೊಡ್ಲೆ ನೀರು? ಚಾ ಕಿಟ್ಟಿನಿ.
ಅಯ್ಯಯ್ಯ, ಇದೇನಿದು? ಯಾವ ಬಂದ್ರಿ ಅಕ್ಕಾರ? ಗುಂಡ ಅಕ್ಕಾರ, ಯಾವ ಬಂದಪ್ಪ? ಚಂದ್ರಪ್ಪ, ಆರಾಮದಾರ ಎಲ್ಲ? ನೀನ್ ಯಾವ ಬಂದೆ ವಾ ಸಂಗೀತವ? ಏನಿದು, ಎಲ್ಲರೂ ಒಮ್ಮಕ್ಳು ಬಂದ್ಬಿಟ್ರಿ, ಫೋನ್ ಮಾಡಿಲ್ಲ, ಏನೂ ಇಲ್ಲ.
ಹ್ಞೂ ನಾವೆಲ್ಲ ಆರಾಮದೀವಿ ನೋಡ್ರಿ. ಅದ ಇವರು ತಮ್ಮರು ಒಂದಿಟ್ಟು ಯಾಕ ಸಿಟ್ಟಾಗ್ಯಾರ್ರಿ. ಈಕಿ ಒಂದು ನಮ್ಮ ಸಂಗೀತವ ಹೇಳ್ತಾರ್ರಿ ತಮ್ಮರ್, ನನಗ ಒಂಥರ ಆಗತ್ರಿ ಅದು ಹೇಳಾಕ.
ಏನಾತು ಬೇ ಸಂಗೀತ? ಏನ್ ಹೇಳತ್ತಾರ ಅವರ? ನೀವಿಲ್ ಬರ್ರಿ, ಕುತ್ಕೋ ಬರ್ರಿ ನೀವು. ಗೀತವ, ಒಂದಿಸ್ ನೀರ್ ತಾರವ ಕುಡಿಯಕ.
ಹೂರಿ ಮಾವರ್, ತಂದಿನ್ರಿ. ಆರಾಮದಿರಿ ಗುಂಡವಕ್ಕರ? ಯಾರ ಶಾರವಕ್ಕರನ? ಹ್ಞೂನ್ರಿ, ನಂಗ ಅಲ್ಲಿ ಜಾಗ ಇಲ್ಲಲ್ರಿ, ಇಲ್ಲಿ ನಿಂತಿ ನೋಡ್ರಿ, ಇಲ್ಲಿ ಹಿಂದದೀನಿ ಗೀತಾವನ್ ಹಿಂದ. ಮತ್ತೆ ಜಾಗ ಇಲ್ಲ ಅಂತಂದು ಇಲ್ಲೇ ದಿನಾಳ್ರಿ. ತಡ್ರಿ, ಚಾ ತರಕತ್ತೀನಿ, ತರ್ತೀನಿ. ಆರಾಮದಿರಲ್ರಿ ಎಲ್ರು? ಮನ್ಯಾಗ ಹುಡುಗರು ಅವರು ಆರಾಮದಾರ್ರಿ? ನಿಮ್ಮ ಸೊಸಿ ಆರಾಮದಾರ್ರಿ? ಅವ್ರು ಕರ್ಕೊಂಡ್ ಬರ್ಬೇಕಿಲ್ರಿ? ಕುಶಲೋಪರಿ, ಕಾಫಿ, ಚಾ ಎಲ್ಲ ಆದ ನಂತರ.
ನೋಡ್ರಿ, ಎಲ್ಲರೂ ಕೇಳಿಸ್ಕೊಳ್ರಿ. ಈಗ ನಾ ಯಾಕೆ ಎಲ್ಲಾರನ್ನೂ ಸೇರ್ಸಿನ ಅಂತ ಹೇಳ್ತೀನಿ.
ಅದನ್ನ ಹೇಳಲ್ಲ, ಸುಮ್ಮನೆ ವಿಡಿಯೋ ಉದ್ದ ಆಗತ್ತಂತ ಬೈತಾರ ನೋಡು.
ಯವ್ವ, ಈಕಿ ಸಂಗೀತ ಏನ್ ಮಾಡ್ಯಾಳ ಗೊತ್ತನ? ಈಗ ನಿನಗ ಮೊನ್ನೆ ಅವತ್ ಮಾತಾಡಮ್ದಾಗ ಏನಂದಿದ್ಲ, ಹಿಂಗ ನಾನು ಒಂದು ಪೆಟ್ಟಿಗೆ ಅಂಗಡಿ ಇಡ್ಬೇಕಂತ ಮಾಡೀನ್ರಿ, ಪಂಚಾಯತ್ಯಾಗ ಅರ್ಜಿ ಕರ್ದಿದ್ರಲ್ಲ ಸಣ್ಣ ವ್ಯಾಪಾರಸ್ಥರಿಗೆ ಸಾಲ ಕೊಡ್ತೀವಂತಂದು, ಆ ಸಾಲಕ್ಕೆ ಅರ್ಜಿ ಹಾಕ್ತೀನಿ ಅಂತ ನಿನಗೆ ಹೇಳಿದ್ಲ ಇಲ್ಲಿ ಈಕಿ?
ಹೇಳಿದ್ಲಲ್ಲ, ಈಗ ಏನಾತ?
ಅದು ಸಾಲ ಸ್ಯಾಂಕ್ಷನ್ ಆಗೈತಂತ ಬೇ. ಸ್ಯಾಂಕ್ಷನ್ ಆಗಿ ಈಕಿ 90,000 ಕೊಟ್ರವ್ರು. 90,000 ಎಲ್ಲಿ ಹೋಗೈತೆ ಅಂದ್ರೆ ಹೇಳುವಳ್ಳಿ, ಏನು ಬ್ಲಾ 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 ಮಾಡಕತ್ತಾಳಲ್ಲಿ.
ಅಯ್ಯೋ ಅಯ್ಯೋ, ಏನು 90,000 ಸ್ಯಾಂಕ್ಷನ್ ಆಗಿ ತಗೊಂಡಾಳ? ಮತ್ ನಮ್ಗೆ ಯಾರಿಗೂ ಹೇಳೇ ಇಲ್ಲಲ್ಲ ಅದು. ಮತ್ತೇನ ನೀನು ಸಹಿ ಮಾಡ್ಬೇಕಂತಿದ್ಲ, ಅದು ನಿನ್ ಸಹಿ ಇಲ್ಲಾರ್ದ ಹೆಂಗ್ ಕೊಟ್ರ ಅವ್ರ ಪಂಚಾಯತಿಯರ? ಹೋಗ್ ಕೇಳ, ಹೆಂಗ್ ಕೊಟ್ರ ಅವ್ರ?
ಯಪ್ಪ ಸುರೇಶ, ನಿಮ್ಮ ಹೋಗಿ ಒಂದಿಟ್ಟು ಸುಮ್ನಿರನ್ಯಪ್ಪ. ಅವ್ರ ಹೆಂಗಾರ ಯಾಕ ಕೊಡ್ವಲ್ರಕ್ಕ, ನಾ ಹೋಗಿ ಪಂಚಾಯತರ್ನ ಪ್ರಶ್ನೆ ಮಾಡಕ್ ಆಗಂಗಿಲ್ಲ, ಸ್ವಲ್ಪ ತಡ್ಕ. ಯವ್ವ ಗೀತಾ, ನೀ ಎಲ್ಲೇ ಕುಂದ್ರವ. ಯಪ್ಪ, ಅದು ಹಂಗಾಗಿಲ್ಲ. ಅವರು 90,000 ಕೊಟ್ಟಿರೋದು ಕರೆ, ಅಕ್ಕಿ ಬಾಯಿಂದಾನೆ ಬಂದೈತಿ ಕರೆ ಅಂತಂದು ಕೊಟ್ಟಿರೋದು ಕರೆ. ಅದನ್ನ ಏನ್ ಮಾಡಿ ಅಂದ್ರ ಹೇಳುವಳ್ಳದನ್ನ. ಈಗ ಅದಕ್ಕೆ ಇಲ್ಲಿ ಕರ್ಕೊಂಬಂದಿನಿ. ಅದ್ ಏನಾಗೈತೆ ಅನ್ನೋದು ಆಕಿ ಇವತ್ತು ಹೇಳ್ಬೇಕು. ಹೇಳಿದ ಮ್ಯಾಗನ ನಾನು ಆಕಿನ ಹೇಂತಿ ಅಂತಂದ ನಮ್ಮ ಮನೆಗೆ ಇಟ್ಕೊಂತೀನಿ. ಇಲ್ಲಂದ್ರೆ ಯಾವ್ದ ಕಾರಣಕ್ಕೂ ಆಕಿನ ಹೇಂತಿ ಅಂತ ಒಪ್ಕೊಂಡು ನಮ್ಮ ಮನೆಗೆ ಇಟ್ಕೊಳೋದಲ್ಲ ನೋಡು. ಅದಾಗಿದ್ದಾಗೋಲ್ಲಕ್ಕ, ಅದು ಏನಾಗುತ್ತಾಗ್ಲಿ.
ಅಯ್ಯಯ್ಯಪ್ಪ ಸುರೇಶ, ಎಂತ ಮಾತು ಮಾತಾಡ್ತೀಯ ತಮ್ಮ ನೀನ? ಅದೇನ್ ನೀನ್ ಹೆಂಡತಿ ನೀನ್ ಬಿಟ್ಟು ಬಿಡ್ತೇನ ಅದು ಒಂದ್ ಮಡಸ್ ಮರಿ 90,000 ರೂಪಾಯಿಕ? ಆ?
ಅತ್ತಿಯರ, ಒಂದ್ ಸ್ವಲ್ಪ ಸುಮ್ನಿರ್ರಿ, ಇಲ್ಲ ಅಂದ್ರೆ ಆಕಿಗೆ ಒಟ್ಟ ಬುದ್ಧಿ ಬರೋದಿಲ್ಲ. ಏನಾತ್ಲ ಕರೆಕ್ಟಾಗಿ ಹೇಳು, ಏನಾಗೈತೆ ಅಂತೇಳಿ. ಏನಾತಲ್ಲಿ ನಿಮ್ಮ ಅತ್ತಿಯರ ಊರಾಗ, ಯಾಕೆಲ್ಲರೂ ಹಿಂಗ್ ಬಂದಿರಿ, ಅದನ್ನ ಕರೆಕ್ಟಾಗಿ ಹೇಳು. ಅದು ಏನಾತಂದ್ರಪ್ಪ, ಇಷ್ಟೆಲ್ಲ ಕತೆ ಆಗೈತ್ ನೋಡು. ಏನ್ ಬೇಕಿತ್ತವ ಇದು? ಏನ್ ಹೇಳಕತ್ತಾನವ?
ಖರೇರ್ ಹೇಳಕತ್ತೀನ್ರಿ ಮಾವರ, ಪೆಟ್ಟಿಗೆ ಅಂಗಡಿ ಮಾಡ್ಬೇಕಂತನ ಪತ್ತಾರ್ ಮಾನಪ್ಪಗೆ ಎಲ್ಲ ಕೊಟ್ಟಿನ್ರಿ ನಾನು. ಬೇಕಾದ್ರೆ ಕೇಳ್ರಿ ನೀವು ಪತ್ತಾರ್ ಮಾನಪ್ಪಗೆ ಹೋಗಿ.
ಅಲ್ಲ, ಆ ಮಾನಪ್ಪನ್ನು ಕರ್ಕೊಂಬರ್ತೀನಿ. ಅವ ಏನ್ರ ನನಗ್ ಕೊಟ್ಟಿಲ್ಲ ಅಂತ ಏನ್ರ ಅಂದ ಅಂದ್ರ ಮಾತ್ರ ನೀನ ಸಿಗುದು ತೋರಣನ ಕಟ್ತೀನಿ ನಾನು ಹೇಳಕತ್ತೀನಿ ಸಂಗೀತಿ. ಕರೆ ಹೇಳ್ದಿ ಸರಿ, ಏನ್ ಮಾಡಿ ಅದನ್ನಂತಂದು.
ಯವ್ವ ಸಂಗೀತ, ಯಾಕವ ನಿನ್ನ ಗಂಡನಷ್ಟು ಅಲ ಅಲ ಅನಿಸ್ತಿ ತಾಯಿ? ಹೇಳ್ಬಿಡು, ಏನ್ ಮಾಡಿದಿ? ಖರೇನ ಕೊಟ್ಟಿಯಾ? ಮತ್ ಮಾನಪ್ಪನ ಹತ್ರ ಹೋಗಿ ಸುಮ್ಮನೆ ಊರಾಗೆಲ್ಲ ಮರ್ಯಾದೆ ಹೋಗುತ್ತಾ. ಹೇಳೋದ್ ಕೇಳು. ಇತ್ತೇನ್ ಬಿಡಂಗ್ ಕಾಣಲ್ಲ ನನ್ನ ಗಂಡ. ಏನ್ ಮಾಡ್ಲಿ, ಹೆಂಗ್ ತಪ್ಪಿಸ್ಕೋಬೇಕಿತ್ತು ಕೈಯಾಗಿಂದ? ಓಡೋಗ್ಬಿಡ್ಲಾ? ಹ್ಞೂ, ಓಡೋದ್ರು ಬಿಡಲ್ಲ. ಏನ್ ಮಾಡ್ಲಿ? ಲೇ ಸಂಗೀತಿ, ಲೇ, ಏನ್ ಅಚ್ಚಕ್ ಮಕ ತಿರ್ಕೆ ನಿಂತಲ್ಲ ಅಲ್ಲಿ? ಏನ ಕೇಳಕತ್ತ ನಿನ್ನ ಗಂಡ, ಅದಕ್ಕೆ ಉತ್ತರ ಕೊಡ್ತೀಯ ಇಲ್ಲ ನೀನ? ನಂಗ
ಏನು ನಿನಗ ಏನು?
ಏನಾತಯ್ಯವ ನನ್ನ ಮಗಳಿಗೆ? ಏನಾತ? ಹಂಗ್ಯಾಕ್ ಬಿದ್ಲ? ಸಂಗೀತ, ಏ ಯವ್ವ ಸಂಗೀತ!
ಎಲ್ಲ ನಾಟಕ ಆಡಕತ್ತಾಳ ಈಕಿ. ಆತ ಬೀಳ, ಎಷ್ಟೊತ್ತು ತಲೆ ತಿರುಗಿ ಬಿದ್ದಂಗ ನಾಟಕ ಮಾಡ್ತೀನಿ ನಾನು ನೋಡ್ತೀನಿ. ಬೀಳ ಬೀಳ.
ಲೋ ನೋಡ್ಲಾ ಏನಾತಕಿಗೆ? ಸುರೇಶ, ರಮೇಶ, ಬರ್ರಿ ಹೇಳಿ ಯಾರ ನೋಡ್ ಬರ್ರಿ.
ಯವ್ವ, ನಾ ಎಲ್ಲ ಹೇಳ್ತೀನಿ, ಆಕಿ ನಾಟಕ ಮುಗಿಯೋವರೆಗೂ ಇಲ್ಲೇ ಇರ್ಲಿ. ಬಾಗ್ಲಕ್ಕೆ ನಾವೆಲ್ಲರೂ ಹೊರಗೆ ಹೋಗೋಣ. ನಾ ಹೇಳೋದ್ ಕೇಳ್ರಿ ಒಮ್ಮೆರ, ನಾ ಏನ್ ಹೇಳ್ತೀನಿ ಕೇಳ್ರಿ ಅದನ್ನ.
ಏನಯ್ಯಪ್ಪ, ಹೆಂಗ್ ಮಾತಾಡ್ತೀಯಲ್ಲ ಸುರೇಶ? ಅಲ್ಲ, ನೀನ್ ಏನ್ ತಲೆ ತಲೆ ತಿರುಗಿ ಬಿದ್ದಾಳ, ನೀನ್ ಬಾಗ್ಲಕ್ಕಂಡ್ ಹೊರಗೆ ಹೋಗೋಣಂತೀಯಲ್ಲ, ನಿನಗ ಸರಿ ಅನ್ಸುತ್ತಾ ಯಪ್ಪ ಇದು?
ಗೈ ಬಾ ಹೊರಗೆದ್ದ.
ರಮೇಶ್ ಬಾವರ, ಸುರೇಶ್ ಬಾವರ್ನು ಕರ್ಕೊಂಡ್ ಬರ್ರಿ. ಗೀತವ್ವ, ನೀನು ಬಾಬೆ. ಅತ್ತಿಯಾರ ಬರ್ರಿ.
ಅಕ್ಕರ, ನೀವು ಆಕಿ ಜೊತೆಗೆ ಇರ್ರಿ. ಎದಕ್ಕ ಕರಿಯಾಕತ್ತಾರ, ಎದಕ್ಕಂತ ಕೇಳ್ಕೊಂಡ್ ಬರ್ತೀನಿ, ಇಲ್ಲೇ ಇರ್ರಿ.
ಮಾಡ, ಎಷ್ಟು ನೀನ್ ನಾಟಕ ಮಾಡ್ತಿ ಮಾಡ. ನೀ ಸಾಧ್ಯ ಇಲ್ಲ ಲೇ ಸಂಗೀತಿ, ತಪ್ಪಿಸಣಂಕರ್ ಸಾಧ್ಯ ಇಲ್ಲ. ಇವತ್ತೈತ್ ನಿನಗ. ನೀ ಎದಕ್ಕಂತ ಹೇಳೋವರೆಗೂ ನಾನು ಏನ್ ಬಿಡುದಿಲ್ಲ. ಮಾಡ್, ನಾಟಕ ಮಾಡ್ತೀಯ ಬಿದ್ದಂಗ ಮಾಡ್.
ಅಲ್ಲ ಯಪ್ಪ, ಅಲ್ಲಿ ಮಂಚದ ಮ್ಯಾಗರ ಹಾಕ್ಬಾರ ಎತ್ತಿ. ನೀವೇನ್ ತರದಿರ ಯಪ್ಪ? ಹುಡುಗಿ ಬಿದ್ದೈತಿ, ನಿಮ್ ಪಾಡಿಗೆ ನೀವು ಹೊರಗೆ ಹೊಂಟ್ರಲ್ಲ, ಓಸ್ರು ಪುದು ಪುದು ಪುದು, ಏನಿದು?
ಅತ್ತಿಯರ, ಖರೇನ ಬಿದ್ದಾರ್ನ ಹೆಂಗ ಎತ್ತಿ ಮ್ಯಾಗ ಹಾಕ್ತೇವ್ರಿ. ಹಿಂಗತ ನಾಟಕ ಮಾಡಕ್ ಬಿದ್ದಾರ್ನ ಆ ಹರಿಬ್ರಹ್ಮ ಬಂದ್ರು ಎಬ್ಬರ್ಸಿ ಮ್ಯಾಗ ಹಾಕಕ್ ಆಗಲ್ರಿ ನನ್ನ ಕೈಲೆ. ಆಕಿ ಬೇಕಾದ ಬಿದ್ದಾಳಂತ ನನಗೆ ಗೊತ್ತೈತಿ. ನೀವಿರ್ರಿ ಇಲ್ಲೇ, ಬರ್ತೀನಿ.
ನೋಡು, ಅಲ್ಲ, ನೀ ಕರೆನ ಬಿದ್ದಿಲ್ಲ, ನೀನು ಕರೆನ ತಿರುಗಿಲ್ಲ ನಿನ್ ತಲಿ. ಯವ್ವಾ, ನನಗೆ ನೋಡಿದ್ರೆ ಏನ್ ಮಾಡ್ಬೇಕಂತ ಗೊತ್ತಾಗೋಲ್ದು, ನೀ ನೋಡಿದ್ರೆ ಎಂತ ಪರಿ ಪ್ರಶ್ನೆ ಕೇಳ್ತಿ ಬೇ. ಏನ್ ಮಾಡ್ಲಾನು, ಹೆಂಗ್ ತಪ್ಪಿಸ್ಕೊಳ್ಳಿ? ಲೇ, ಏನದು ಒಬ್ಬಕ್ಕೆ ಮಾತಾಡ್ಕೊಳತ್ತೀಯಲ್ಲ, ಏನು?
ಅತ್ತಿಯರ.
ಅಯ್ಯೋ ಬಂದ.
ಅತ್ತಿಯರ, ಯಾರು ಎತ್ತಕ್ಕಿದ್ದೀರಿ ಆಕಿನ ಮ್ಯಾಗ?
ನಾನ ಎತ್ತಿ ಮಲಸಿನಪ್ಪ ಈಗ. ಅಲ್ಲಿವರೆಗೂ ದಿವಾನ್ವರೆಗೂ ತಗೊಂಬರ್ಬೇಕಂದೆ, ನನಗೆ ಮತ್ತೆ ಆಗ್ಲಿಲ್ಲ. ನೀವೆಲ್ಲರೂ ಹೊರಗೆ ಹೋದ್ರಲ್ಲ, ಅದಕ್ಕೆ. ಮತ್ತೆ ಹಿಡ್ಕೊ, ಅಲ್ಲ ಅಲ್ಲಿ ಮಂಚದ ಮೇಲೆ ಮಲಗ್ಸನ, ಉಯ್ಯಾಲೆ ಮೇಲೆ ಬೇಡ.
ಇಲ್ಲ ಅಲ್ರಿ, ಅಲ್ಲೇನ ಮಾತಾಡಕತ್ತಾರ, ವಾಪಸ್ ಬರ್ತೀನಿ. ಹಿಂದ್ಲು ಬಾಗ್ಲನ್ನು ಹಾಕಿನ್ರಿ ಅತ್ತಿಯರ, ಅದಕ್ಕ ಹೋಗಿದ್ ನಾನು. ಹಿಂದ್ಲು ಬಾಗ್ಲನ್ನು ಹಾಕಿ ಬಂದಿನಿ, ಮ್ಯಾಗ್ಲು ಬಾಗ್ಲನ್ನು ಹಾಕಿನಿ, ಈಗ ತಲ ಬಾಗ್ಲನ್ನು ಹಾಕ್ಯಂಡ್ ಹೋಕಿನಿ.
ಲೇ ಸಂಗೀತಿ.
ಏನ್ಲು ಇದೆಲ್ಲ ಸುರೇಶ? ಏನ ಆಕಿ ಎದಕ್ಕ ತಗೊಂಡಿರ್ಬೇಕು 90,000? ನಿನಗೇನ್ರ ಅನುಮಾನ ಐತೆನ ಆಕಿ ಮ್ಯಾಗ? ನಂಗೂ ಗೊತ್ತಿಲ್ಲಪ್ಪ. ನನಗಂಕ್ರ ಆಕಿ ಮ್ಯಾಗ ಏನ್ ಅನುಮಾನ ಪಡ್ಬೇಕು ಅನ್ನೋದ ಗೊತ್ತಾಗಲ್ದು. ಅದ್ನ ಏನ್ ಮಾಡ್ಯಾಳ ಅಂತ ಗೊತ್ತಾದ್ರ ನಾನು ಏನಾರ ಮಾಡ್ಬೋದಾ? ಆಕಿ ಖರೇನ ಹೇಳ್ಬಳ್ಳ. ಅದ ಈಗ ಆಕಿ ಬಿದ್ದಾಳಲ್ಲಿ, ತೆಲ್ ತಿರುಗಿ ಬಿದ್ದಂಗ ನಡ್ಕ ಮಾಡಕತ್ತಾಳ. ಆಗ್ಲೇ ಎದ್ದು ಉಯ್ಯಾಲೆ ಮೇಲೆ ಮಕ್ಕೊಂಡಾಳ. ನಾ ಹೋಗಿ ಹಿಂದ್ಲು ಬಕ್ಲ ಹಾಕಿ ಬರತ್ಲಿಗೆ ನಾ ಉಯ್ಯಾಲೆ ಮೇಲೆ ಹೋಗಿ ಮಕ್ಕೊಂಡಾಳ. ನಂಗೆ ಅಲ್ಲೇ ಗೊತ್ತಾತು ಆಕಿ ಬೇಕಂತ ಮಾಡಕತ್ತಾಳ ಅಂತ ಹೇಳಿ.
ಮತ್ತೆ ಏನ್ ಮಾಡಿರ್ಬೇಕಲ್ಲ ಆಕಿ ಅಷ್ಟ್ ರೊಕ್ಕನ ಸುರೇಶ?
ನನಗಂಕರು ಏನು ಗೊತ್ತಾಗೋಲ್ವೆ. ಒಮ್ಮೆ ಹೇಳ್ತಾಳ ಪೂಜನ್ ಸಂಬಂಧ ತಗೊಂಡಿನಿ, ಪೂಜಂದ ಆಕಿ ಮಾಡ್ತಾಳಲ್ಲ ವ್ಯಾಪಾರ, ಅದು ಮಖಕ್ ಬಡ್ಕಣದು ಲಿಪ್ಟಿಕ್ ಅದು ಇದು, ಅದಕ್ಕೆ ಹಾಕಿನಿ ಅಂತಾಳ. ಒಮ್ಮೆ ಅಂತಾಳ ಮಾನ ಪತ್ತಾರ ಮಾನಪ್ಪ ಕೊಟ್ಟಿನಿ ಅಂತ ಒಮ್ಮೆ ಅಂತಾಳ. ನನಗಂಕರು ಅರ್ಥನ ಆಗೋಲ್ದು.
ಯಾರಿಗಾರ ಏನಾರ ಬಡ್ಡಿ ಗಿಡ್ಡಿ ಸಾಲ ಕೊಟ್ಟಾಳ ಏನಂತೀನ?
ಅಯ್ಯ, ಅಲ್ಲಿ ಬೇವ, ಬಡ್ಡಿ ಸಾಲ ಕೊಟ್ಟಿದ್ರ ಇಂಥರ್ಗಂತ ಹೇಳಿದ್ರಂತ ನಾವು ಹೋಗಿ ಅವ್ರು ಕೇಳ್ತಿದ್ವಿಲ್ಲ. ಅದ್ರಾಗ ಏನೈತಿ? ನಾವೇನ್ ಬೈತಿದ್ವಿನ? ಆತ್ ಬಿಡು, ಬಡ್ಡಿರ ಬರ್ತಂತ ಹೇಳ್ತಿದ್ನ್ಯಾನ. ಆಕಿ ಅದ್ನ ಹೇಳ್ಬಳ್ಳು. ಅದ್ನು ಬೇಕಾದ್ರೆ ನೀವು ಈಗ ಎದ್ದಾಳ್ ತಗೊಳ್ಳಿ, ಎದ್ದು ಕುಂದಿರ್ತಾಳೆ. ಇನ್ನೊಂದು 10 ನಿಮಿಷ ಬಿಟ್ಟು ಒಳಗೋರಿ, ಎದ್ದು ಕುಂದಿರ್ತಾಳ, ಕೇಳ್ರಿ ಅವಾಗ ಏನ್ ಹತ್ತಾಳ ನೋಡಣ.
ಅಯ್ಯ, ಇದು ಒಳ್ಳೆ ಬಂಡ ಬಂತು ಬಿಡು. ಅಲ್ಲಲ್ಲೋ, ಅದೇನು 1,000 ಅಲ್ಲ, 2,000 ಅಲ್ಲ, 90,000ನ ಏನ್ ಮಾಡಿದ್ದಾಳಪ್ಪ ನೀನ್ ಏಂತಿ ಸುರೇಶ?
ಆತು, ಅದು ಇರ್ಲಿ ಬಿಡು. ಆಕಿ ಎದ್ದಳವರೆಗೂ ಮತ್ತೆ ನಾವೇನು ಮಾಡಕ್ಕಾಗಲ್ಲ. ನೀವಿಬ್ರು ಹೋಗಿದ್ರಲ್ಲ ಮತ್ತ ಅವ್ರ ಮಾವನ್ ಮನಿಗೆ, ಮೋನಿಕನ್ ಮಾವನ್ ಮನಿಗೆ, ಏನ್ರ ಗೊತ್ತತನ ವಿಷಯ, ಯಾರ್ ಮಾಡ್ಸ್ಯಾರ ಏನ್ ಅಂತ ಹೇಳಿ? ಅಂದ್ರ ಸ್ವಾಮಿಯರ ಹತ್ರ ಹೋಗಿ ಕೇಳಾಕ್ ಬರ್ತಿತ್ತು. ಆ ಅಪ್ಪ, ಅದನ್ನ ಹೇಳ್ಬೇಕಾಗಿತ್ತು ನೋಡು. ಈ ಗದ್ದಲ್ದಾಗ ಇವ್ರು ಬಂದಿದ್ದೆಲ್ಲ ನೋಡಿ ಅದನ್ನ ಮರ್ತ್ಬಿಟ್ವಿ ನಾನು ನಾಗರಾಜ.
ಅದಕ್ಕೆ ರೀ ಮಾವರ ಹೊರಗೆ ಹೋಗಂಬರ್ರಿ ಅಂತ ಕರೆದಿದ್ದು.
ಅವ ಏನ್ ಇದ್ನನ ಆಕಿ ಮಾವ, ಮೋನಿಕನ್ ಮಾವ ಏನಂದವ? ಅಯ್ಯೋ, ಅಲ್ಲಿ ದೊಡ್ಡ ಆಶ್ಚರ್ಯ. ಈಗ ನಾನೇನ್ರ ಹೇಳಿದ್ರ ಯವ್ವ ನೀನು ಅಪ್ಪ ಇಬ್ರಿಗೂ ದೊಡ್ಡದೊಂದು ಶಾಕ್ ಆಗುತ್ ನೋಡು.
ಏನ್ಲ ಅದು? ಹೇಳರ ಹೇಳ. ಈಗ ನೋಡ, ಆಕಿ 90,000 ಏನ್ ಮಾಡ್ಯಾಳ ಅಂತ ತಿಳಿಲಾರ್ದ ಮೊದ್ಲ ಈಗ ದೊಡ್ಡ ಆಶ್ಚರ್ಯ ಆಗೈತಿ. ಇನ್ನೇನ್ ಆಶ್ಚರ್ಯ ಆಗ್ಬೇಕಾಗೈತಿ ಹೇಳ.
ನಮ್ ಕಮಲಿ ಇಲ್ಲ, ಕಮಲಿ ಯಾರ? ನನ್ ತಂಗಿ ಮಗಳು. ಹ್ಞೂ ಅಪ್ಪ, ಅದ ನಮ್ಮ ಅತ್ತಿ ಮಗಳ, ನನ್ನ ಸ್ವಾದ್ರ ಸೊಸಿನ ಕಮಲಿ. ಆ ಮೋನಿಕನ್ ಮಾವನ್ ಮದುವೆ ಆಗಿ ಅವ್ರ ಮನೆಗೆ ಇದ್ ನೋಡಿ. ಈಗ ನಮಗಂಕರ ಆಕಿ ನೋಡಿ ಶಾಕ್, ಮಾತಾ ಹೊರ ಬರ್ಲಿಲ್ಲ. ಏನ್ ಮಾತಾಡಿದ್ನಿ ಏನ್ ಆಕಿ ಮುಂದ ಗೊತ್ತಾಗ್ಲಿಲ್ಲ ನನಗ. ನಾನು ಮದುವೆಗಿನಿ ಅಂತಂದು ಅಂದ್ಲು, ನಾನು ಪೂರಾ ತಂಡ ಹೊಡೆದು ನಿಂತು ಬಿಟ್ಟೆ ಅಲ್ಲಿ.
ಏನ್ ಹೇಳತ್ತಿಲ್ಲ?
ಹ್ಞೂ ಬೇವ, ಕರೆ ಹೇಳಕತ್ತೀನಿ. ಅದೇನ ಪಾಲ್ಸಿ ಹೊಡೆದಾಗ ನಮ್ಗೆಲ್ಲರಿಗೂ ಫೋನ್ ಮಾಡಿದ್ಲಂತ ಕಮಲಾ. ನಾವ್ಯಾರು ಫೋನ್ ತೆಗ್ದಿಲ್ಲಲ್ಲ ಅವಾಗ ಅವ್ರ ಮ್ಯಾಗಲ್ ಸಿಟ್ಟಿಗೆ. ಅವಾಗ ಹಂಗ ಫೋನ್ ಮಾಡ್ತಾ ಮಾಡ್ತಾ ಅವ್ನ ನಂಬರಿಗೆ ಹೋಗೈತಿ. ಮತ್ತೆ ಇವರು ಅವರು ಮತ್ತೆ ಅವಾಗೆಲ್ಲ ಸೇರ್ಕೊಂಡು ಮಾಟ ಮಂತ್ರ ಮಾಡ್ಸಿದ್ರಲ್ಲ, ಹಂಗಾಗಿ ಅವ್ರ ಮಾವನ ನಂಬರ್ ಐತೆ, ಯಾರಿಗೆ ಮಾಡ್ಬೇಕಂತ ಗೊತ್ತಾಗಲಾರ್ದ ಆಕಿ ಕಮಲಿ ಅವ್ನ ನಂಬರ್ಗೆ ಮಾಡ್ಯಾಳ. ಅವ ಹೋಗಿ ಪಾಪ ಅನ್ಸೈತ, ಮತ್ತೆ ಎರಡು ತಾಯಿ ಮಗಳು ಇಬ್ರಲ್ಲ, ಮತ್ತೆ ಈಕಿನೂ ಕಮಲಿ ಒಂಚೂರು ಮಬ್ಬ, ಹಂಗಾಗಿ ಹಂಗಾಗಿ ಅವ ಸಹಾಯ ಮಾಡ್ಯಾನ. ಅವಾಗ ಪ್ರೀತಿ ಆಗೈತಂತ, ಪ್ರೀತಿಯಾಗಿ ಇಬ್ರು ಮದುವೆ ಆಗ್ಯಾರ. ಆಕಿಗಾಗ್ಲೇ ಈಗ ಕಮಲಿಗೆ 2 ತಿಂಗಳಂತ ನೋಡು. ಹೋಗೋ ಇವನು ಅವನು. ಅಲ್ಲೋ, ನಾನು ಹೋಗಿ ನಮ್ಮ ತಂಗಿನ ಆಕಿ ಮಗಳ ಕರ್ಕೊಂಬಂದ್ ಇಟ್ಕೋಬೇಕಂದ್ರ ಇದೇನ್ ಹೇಳಿಲ್ವ ಅಪ್ಪ ನೀ? ಹ್ಞೂ ಅಪ್ಪ, ಖರೆ. ಕೇಳಿಸ್ತಾ ನಾಟಕದ ಅನೌನ್ಸ್ಮೆಂಟ್? ಬರ್ರಿ ಬರ್ರಿ, ಅಕ್ಕ ಅಂಗಾರ ತಂಗಿ ಬಂಗಾರ ನಾಟಕ ನೋಡುವಂತ್ರಿ ಅಂತ. ಆಮೇಲೆ ಇನ್ನೊಂದು ಯಾವ್ದದ, ಕಟ್ಕೊಂಡ್ ಯಾಕ ಶೆಟ್ಕೊಂಡ್ ಯಾಕ ನಾಟಕ. ಬರ್ರಿ, ಇನ್ನೂ ಒಂದೈತಿ. ಇನ್ನೊಂದು ಯಾವ್ದೋ ಐತಲ್ಲಪ್ಪ, ನೆನಪಾಗೋಲ್ದು, ನೆನಪಾದಾಗ ಹೇಳ್ತೀನಿ. ಅಂದ್ರೀಗ ಅವ್ರ ಮಾವ ಮತ್ತ ಕಮಲಿ ಸೇರಿ ಏನ್ರ ಮಾಡ್ಸ್ಯಾರ ಇದನ್ನೆಲ್ಲ? ಏ ತೂ ಇಲ್ಲಪ್ಪ, ನಂಗೆ ಗೊತ್ತಾತು. ಈಗ ಮೋನಿಕಾಗೂ ಆಮೇಲೆ ಈ ಮೋನಿಕನ್ ಮಾವಗೂ ಈಗ ಏನು ಸಂಬಂಧ ಇಲ್ಲ. ಆದ್ರ ಇನ್ನೊಂದು ವಿಷಯ ಹೇಳ್ದವ ಏನಂದ್ರ, ಆ ಬುಡ್ಬುಡ್ಕೆ ಬಂದಿದ್ ನೋಡು ಇಲ್ಲಿಗೆ, ತೋಟದ ಮನೆಗೆ ಬಂದು ಅದು ಅಕ್ಕಿ ಕೊಟ್ಟು ಊಟ ಮಾಡ್ರಿ ಅಂತ ಏನ್ ಹೇಳಿದ್ದಲ್ಲ, ಆ ಬುಡ್ಬುಡ್ಕೆ ಬರಕ್ ಕಾರಣ ಮೋನಿಕರ್ ಮಾವ ಒಪ್ಕೊಂಡದನ್ನ. ನಾನು ಕಳ್ಸಿದ್ದೀನ್ರಿ, ಅದ್ರಾಗ ನಾನು ವಿಷದ್ದು ವಿಷ ಬೆರೆಸಿದ್ದೆ ಅಕ್ಕಿಯಾಗ, ಅದು ನಿಮ್ಗೆ ಕೊಟ್ಟು ಬರಕ್ ಹೇಳಿದ್ದೆ. ನಂಗೆ ಗೊತ್ತಿತ್ತಲ್ಲ ಈ ನೀವು ಅಲ್ಲಿ ಇಲ್ಲಿ ಎರಡು ಕಡೆ ಇದ್ದೀರಿ ಅಂತಂದು, ಹಂಗಾಗಿ ಕೊಟ್ಟು ಕಳ್ಸಿದ್ದೆ. ಆದ್ರೆ ಅದು ಏನೂ ಆಗಿಲ್ಲ ಅಂತ ಬುಡ್ಬುಡ್ಕೆ ಹೇದ ಅಂತೇಳಿ ಅವ ಒಪ್ಕೊಂಡ. ಹಂಗಾಗಿ ಇದು ಈಗ ಅವರು ಮೋನಿಕನ್ ಮಾವ ಮತ್ತು ಮೋನಿಕಾ ಮಾಡಿಲ್ಲ ಅಲ್ಲ, ಮೋನಿಕಾ ಮಾಡಿಲ್ಲ ಅನ್ನಕ್ಕೂ ಸಾಕ್ಷಿ ಸಿಕ್ತ್ರಿ ಅಪ್ಪಾಜಿ ಈಗ. ಯಾಕಂದ್ರ ನೀವು ಹೇಳಿದ್ರಲ್ಲ ಈಗ ಮೋನಿಕನು ಮಾಡಿಲ್ಲ ಅಂತ ಆತು, ಮತ್ತ ಮೋನಿಕರ್ ಮಾವನು ಮಾಡಿಲ್ಲ ಅಂತ ಆತು, ಮತ್ ಇನ್ಯಾರು ಮಾಡಿರ್ಬೋದ್ರಿ?
ನಮ್ಮ ವೀಕ್ಷಕರಿಗಾಗ್ಲೇ ಗೊತ್ತಾಗ್ಬಿಟ್ಟೈತಿ ಯಾರು ಮಾಡಿರೋದು ಅಂತೇಳಿ. ಯಾಕಂದ್ರೆ ಎಲ್ಲರೂ ಆಲ್ರೆಡಿ ಕಂಡು ಹಿಡಿದು ಬಿಟ್ಟಾರ, ಇದನ್ನ ಮಾಡಿರೋದು ಸಂಗೀತಾನೇ ಮಾಡಿರೋದು, ಸಂಗೀತಾನೇ ಮಾಡಿರೋದು ಅಂತ ಹೇಳಿ. ಆದರೆ ಸಂಗೀತ ಒಪ್ಕೋತಾಳ? ಸಂಗೀತ ಒಪ್ಕೊಂಡ್ಮೇಲೆ ಮುಂದೆ ಏನಾಗತ್ತಾ? ಅದು ಅಂತೂ ಒಂದು ಫ್ಯಾಂಟಾಸ್ಟಿಕ್ ಟ್ವಿಸ್ಟ್ ಇಟ್ಟಿನಿ, ದಯವಿಟ್ಟು ನೋಡ್ರಿ. ಟ್ವಿಸ್ಟ್ ಹೆಂಗೈತಂದ್ರ ನೀವೆಲ್ಲ ಕಳ್ದೋಗ್ಬಿಡ್ತೀರಿ, ನೀವು ಯಾರು ಗೆಸ್ ಮಾಡಕ್ಕ ಚಾನ್ಸ್ ಇಲ್ಲ. ಕೊಡ್ತೀನಿ ಈಗ ನಾನು ಗೆಸ್ ಮಾಡಕ್ಕ. ನಾ ಏನ್ ಟ್ವಿಸ್ಟ್ ಇಡ್ಬೋದು ಗೆಸ್ ಮಾಡ್ರಿ ನೋಡೋಣ. ನಾಳೆ ಸಿಗ್ತೀನಿ ಮತ್ತೆ, ಬಾಯ್.